ಮಗಲಿರುವ ಲಕ್ಷ್ಮಿ ಕರದಿರೇಳುವ ಲಕ್ಷ್ಮೀನ ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ, ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಹೇಳಿ ಮಡಸಿದ ಮೊಗತಿ ಕಳಸ ಹಚ್ಚಿದ ತಾಳಿ, ಹೇಳಿ ಮಡಸಿದ ಮೊಗತಿ ಕಳಸ ಹಚ್ಚಿದ ತಾಳಿ, ಬಂದ ಮುತ್ತೈದರನ ಹಣಿಗಚ್ಚಿ ಕರೀರುವ ಕರದಿರೇಳುವ ಲಕ್ಷ್ಮೀನ ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ, ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಡಜನಿ ಕಂಬಳಿ ಮೇಲೆ ಡಿಜನಿ ವಸ್ತ್ರವನಾಕಿ, ಡಜನಿ ಕಂಬಳಿ ಮೇಲೆ ಡಿಜನಿ ವಸ್ತ್ರವನಾಕಿ, ಬಂದ ಮುತ್ತೈದರಿಗೆ ಹಣಿಗಚ್ಚಿ ಕರೀರುವ ಕರದಿರೇಳುವ ಲಕ್ಷ್ಮೀನ ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಕರದಿರೇಳುವ ಲಕ್ಷ್ಮೀನ, ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಅಂಚ ಇಲ್ಲದ ಸಿರಿ ಕೊಂಕಳಿಲ್ಲದ ಕುಬಸ, ಅಂಚ ಇಲ್ಲದ ಸಿರಿ ಕೊಂಕಳಿಲ್ಲದ ಕುಬಸ, ಬಂದ ಮುತ್ತೈದರಿಗೆ ಹಣಿಗಚ್ಚಿ ಕರೀರುವ ಕರದಿರೇಳುವ ಲಕ್ಷ್ಮೀನ ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ, ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಬಾಳೆಯ ಎಲಿಯಗ ಬದನಿ ಪಲ್ಯವ ಮಾಡಿ, ಬಾಳೆಯ ಎಲಿಯಗ ಬದನಿ ಪಲ್ಯವ ಮಾಡಿ, ಶಿಳ್ಳಿ ಹೊಡೆದು ಭಾಗ ಮಾಡಿ ಹೋಳಿಗೆ ಅಡಿ ಮಾಡಿ ಕರದಿರೇಳುವ ಲಕ್ಷ್ಮೀನ ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ, ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಬಾಳೆಯ ಎಲಿಯಗ ಬದನಿ ಪಲ್ಯವ ಮಾಡಿ, ಬಾಳೆಯ ಎಲಿಯಗ ಬದನಿ ಪಲ್ಯವ ಮಾಡಿ, ಶಿಳ್ಳಿ ಹೊಡೆದು ಭಾಗ ಮಾಡಿ ಹೋಳಿಗೆ ಅಡಿ ಮಾಡಿ ಕರದಿರೇಳುವ ಲಕ್ಷ್ಮೀನ ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ, ಬಳಗ ಮುತ್ತೈದರನ ಕರದಿರೇಳುವ ಲಕ್ಷ್ಮೀನ.
ಬರತಾರ ಯಾಕೆ ತಾಯವ ಅಂದ್ರೆ ನಮ್ಮ ಆಯನ್ ತಾಯಮ್ಮ, ನಮ್ಮ ಹೆಣ್ಣಮ್ಮರೇ. ಆಕೆ ಮುಂದೆ ಕುಂತ ಬರೆದಿದ್ದ ಹಾಡ ನೆನಪು ಮಾಡ್ಕೊಂಡು. ತಾಯವು ನಿನ್ನ ತವರೂರ ತಣ್ಣೀರ ಕಾಣದವರ, ಕನ್ನೆ ನೋಡಾಕ ಬರತಾರ ಸೋಬಾನವ. ಹತ್ತ ಉತ್ತತ್ತಿ ಕಾಯಿ ಇಪ್ಪತ್ತ ಬಾಳಿ ಹಣ್ಣ, ಎಪ್ಪತ್ತ ಮಂದಿ ಬರತಾರ ಸೋಬಾನವ.
ಎಪ್ಪತ್ತು ಮಂದಿ.
ಎಪ್ಪತ್ತ ಈ ಮಂದಿ ಬರ್ತಾರ ತಾಯವ್ವ, ಕೊಪ್ಪರಿ ಉಪ್ಪಿಟ್ಟ ತೀರವ್ಯಾಳ ಸೋಬಾನವ. ಬೀಗರು ಬಂದಾರ ಬಿಗಿಯಾಗಿ ಕುಂತಾರ, ಮಗಳನ್ನ ಹೊರಗ ಕರದಾರ ಸೋಬಾನವ. ಮುಟ್ಟಿದರ ಕಂಜುರ ಹುಳ ಮೂಗೆಲ್ಲ ಭಾರಿ ಖಳ, ಮುಗಿನಾಗಿನ ಶಿಂಬಳ ಧಾಳ ಧಾಳ ಸೋಬಾನವ. ಜೋಡ ಜಡಿಯ ಹಾಕಿ ದಡಿಯ ಸೀರಿಯ ಉಡಸಿ, ಬಾಡದ ಮಲ್ಲಿಗಿ ಹೂವ ಮುಡಸಿ. ಬಾಡದ ಮಲ್ಲಿಗೆ ಹೂವು ಯಾವ ಗೊತ್ತನ್ರಿ? ಪ್ಲಾಸ್ಟಿಕ್ ಹೂ ಬಂದವಲ್ಲಿ.
ಅಯ್ಯೋ.
ಜೋಡ ಜಡಿಯ ಹಾಕಿ ದಡಿಯ ಸೀರಿಯ ಉಡಸಿ, ಬಾಡದ ಮಲ್ಲಿಗಿ ಹೂವ ಮುಡಸಿ ಸೋಬಾನವ. ಎಂಟ ಕೂರಿಗೆ ಹೊಲ ಎಂಟ ಎತ್ತಿನ ಕಮತ, ಎಂಟ ಮಂದವರ ಅಣ್ಣ ತಮರ ಸೋಬಾನವ. ನಾ ಕೂಡ ನೀ ಕೂಡ ಹಿರಿಯರ ಕೂಡ್ಯಾರ, ಮಾತುಕತೆಯ ಮುಗಸ್ಯಾರ ಸೋಬಾನವ. ನಾನು ಸೋಬಾನ ಪದ ಅವ್ರು ಹಾಡೋರ್ ಮುಂದೆ ನಾ ಸೋಬಾನ ಪದ ಹಾಡಕತ್ತೀನಿ. ಏನಾದರೂ ತಪ್ಪು ತಡೆಗಳಾದ್ರೆ ಕ್ಷಮಿಸ್ಬೇಕಂತೇಳಿ ವಿನಂತಿ.